ಅಂಬೇಡ್ಕರ್ ಕಲ್ಯಾಣ ಮಂಟಪ ಅಲ್ಲ, ಇವತ್ತಿನ ದಿನ ಇವತ್ತು ಒಳ್ಳೆಯ ದಿನ ಅಂತ ನಾವು ಭಾವಿಸ್ಕೋಬಹುದು. ಇವತ್ತು ಅಂಬೇಡ್ಕರ್ ಅವರ ಭವನವನ್ನ ಈ ದೇವರ ಸಮುದ್ರದ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ಸರ್ವೆ ನಂಬರ್ ನೂರ ಹನ್ನೆರಡು ಇದರಲ್ಲಿ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಾಯಿತು. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಸಮೃದ್ಧಿ ಮಂಜುನಾಥರನ್ನು ಕೇಳ್ಕೊಳ್ತೀನಿ. ಇಷ್ಟೇ, ಜೆ ಎಂ ರೆಡ್ಡಿ ಪೀರಿಯಡ್ನಲ್ಲಿ ಭಟ್ರಕುಪ್ಪ ನಾರಾಯಣಪ್ಪನವರು ಸತ್ಯನಾರಾಯಣ ದೇವಸ್ಥಾನ ಹಿಂದ್ಗಡೆ ಒಂದು ಸಣ್ಣದಾಗಿ ಒಂದು ಅಂಬೇಡ್ಕರ್ ಭವನಕ್ಕೆ ಒಂದು ಸೈಟ್ ಸ್ಯಾಂಕ್ಷನ್ ಮಾಡಿದರು. ಅದು ನೆನಗುದಿಗೆ ಬಿದ್ದಾಯಿತು. ಗುಡಿಸಲು ಕಟ್ಕೊಂಡು ಅವರು ವಾಸ ಮಾಡ್ತಾ ಇದ್ದಾರೆ. ನಂತರ ನಮ್ಮ ದಲಿತ ಕ್ರಿಯಾ ಸಮಿತಿಯವರು ಒಂದು ಎರಡು ಜಾಗದಲ್ಲಿ ಅಂಬೇಡ್ಕರ್ ಹೆಸರಿನಲ್ಲಿ ಸ್ಥಳಗಳನ್ನ ಮಂಜೂರು ಮಾಡಿಕೊಂಡ್ರು. ಒಂದು ನೂಗಲ್ಬಂಡೆ, ಒಂದು ಇಲ್ಲಿ ಧೋಬಿ ಘಾಟ್ ಪಕ್ಕದಲ್ಲಿ. ಅದು ಅರ್ಧ ಅರ್ಧ ಎಕರೆ, ಇದು ಅರ್ಧ ಎಕರೆ. ಅದು ಏನು ಕಾರ್ಯಗತ ಆಗಿಲ್ಲ. ಅದು ಒಂದು ಆ ಒಂದು ಆರ್ಡರ್ನಲ್ಲಿ ಒಂದು ಏನಿದೆ ಅಂದ್ರೆ, ಮೂರು ವರ್ಷದ ಒಳಗಾಗಿ ಅಲ್ಲಿ ಏನಾದ್ರೂ ಒಂದು ಅಭಿವೃದ್ಧಿ ಕೆಲಸ ಮಾಡಬೇಕು, ಇಲ್ಲ ಅಂದ್ರೆ ಅದನ್ನ ಸರ್ಕಾರಕ್ಕೆ ಮುಟ್ಕೊಳ್ಳ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಒಂದು ಕಾನೂನು ಆರ್ಡರ್ನಲ್ಲಿ ಇದೆ. ಆರ್ಡರ್ ಕಾಪಿ ಕೂಡ ನನ್ನ ಹತ್ರ ಇದೆ. ನಂತರ ನಾವು ಡಿ ಎಸ್ ಎಸ್ ಮುಖಾಂತರ ಹೋರಾಟ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯವನ್ನು ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ಎಂ ಇ ವೆಂಕಟಪ್ಪನವರ ಶಾಸಕರಾಗಿದ್ರು. ಆವಾಗ ಗುದ್ದಲಿ ಪೂಜೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲೇಜು ವಿದ್ಯಾರ್ಥಿ ನಿಲಯ ಮುಳಬಾಗಿಲು ತಾಲೂಕಿನಲ್ಲಿ ಇಲ್ಲ. ಆಗ ನಾವು ವಿದ್ಯಾರ್ಥಿ ನಿಲಯ ಬೇಕು ಅಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡಿ ಅರ್ಧ ಎಕರೆ ಸ್ಯಾಂಕ್ಷನ್ ಮಾಡಿ ನಂತರ ಎಂ ಎ ವೆಂಕಟಪ್ಪನವರು ನಲವತ್ನಾಲ್ಕು ಲಕ್ಷ ಸ್ಯಾಂಕ್ಷನ್ ಮಾಡಿದ್ರು. ಹಾಸ್ಟೆಲ್ ಕಟ್ಟಿಸಿದ್ವಿ ಕಾಲೇಜು ವಿದ್ಯಾರ್ಥಿ ನಿಲಯ. ಅದು ಸೋಮಣ್ಣ ಗೊತ್ತು, ಸೋಮಣ್ಣ. ಹಾ, ಆಮೇಲೆ ಅಂಬೇಡ್ಕರ್ ಭವನ ಕೂಡ ಅಷ್ಟೇ, ನಾವು ಹೋರಾಟ ಮಾಡಿ ಅಂಬೇಡ್ಕರ್ ಭವನ ಕೂಡ ಸ್ಯಾಂಕ್ಷನ್ ಮಾಡಿದ್ದು. ನಂತರ ತರಕಾರಿ ಮಾರ್ಕೆಟು ಅಂಬೇಡ್ಕರ್ ಭವನ ಅಲ್ಲಿ ಸಿಕ್ಕದಾಗಾಯ್ತು. ಆ ಇವರು ನೌಕರರು ಬಂದು ಅರ್ಧ ಕಿತ್ಕೊಂಡ್ಬಿಟ್ರು ನಮ್ಮ ಆ ಸೈಟ್ನಲ್ಲಿ. ಪೂರ್ತಿ ಸ್ಯಾಂಕ್ಷನ್ ಆಗಿತ್ತು, ಅದು ನಮ್ಗೆ ಅರ್ಧ ಬೇಕು ಅಂತ ಹೇಳ್ಬಿಟ್ಟು ಅವ್ರು ಗಲಾಟೆ ಮಾಡಿ ಅರ್ಧ ತಗೊಂಡ್ಬಿಟ್ರು. ಇದ್ದಿದ್ರಲ್ಲೇ ಅಂಬೇಡ್ಕರ್ ಭವನ ಕಟ್ಟಿ ಈಗ ಸದ್ಯಕ್ಕೆ ಒಂದು ಚಿಕ್ಕದಾಗಿದೆ. ಈಗ ದೊಡ್ಡದಾಗಿ ವಿಶಾಲವಾದಂಥ ಒಂದು ಭವನವನ್ನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದೇನಂದ್ರೆ, ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ನಾನು ಮೊನ್ನೆ ಕೂಡ ನಾನು ಕೆಲವರು ಹತ್ರ ನಾನು ಡಿಸ್ಕಸ್ ಮಾಡಿದೆ. ಟೌನು ಟೌನ್ ಒಳಗಡೆ ಟೌನ್ ಒಳಗಡೆ ಒಂದು ಭವನ ಮಾಡಿದ್ರೆ ಬಹಳ ಆ, ಚೆನ್ನಾಗಿತ್ತು, ಸೌಲಭ್ಯವಾಗಿತ್ತು ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ವಿ. ಟೌನ್ನಲ್ಲಿ ಇದೆ ಜಾಗ, ಅದಕ್ಕೆ ಸರ್ವೆ ನಂಬರು ಮತ್ತೆ ಪಾಣಿ ಕೂಡ ಕೊಡ್ತೀನಿ. ಎರಡು ಎಕರೆ ಮೇಲೆ ಇದೆ, ಸುಸಜ್ಜಿತವಾಗಿದೆ. ಆ ಜಾಗ ಅಲ್ಲಿ ಕಟ್ಟಿದ್ರೆ ಬಹಳ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನನ್ನ ಒಂದು ಅಭಿಪ್ರಾಯ, ನನ್ನೊಂದು ಸಲಹೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂತಂದ್ರೆ ಇದು ಜಾಗ ವಿಸ್ತಾರವಾಗಿದೆ. ಇದನ್ನು ಕೂಡ ನಾವು ಆ ಸಮಾಜಕ್ಕೆ ಆ ಆಯಾ ಮಹಾನುಭಾವನ ಹೆಸರಿನಲ್ಲಿ ಮಂಜೂರು ಆಗಿರೋದಕ್ಕೆ ಇದನ್ನು ಉಪಯೋಗಿಸ್ಕೊಳ್ಳೋಣ. ಅದನ್ನು ನೀವು ನಾನು ಕೊಡ್ತೀನಿ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಕೂಡ ಅದನ್ನು ಕೂಡ ನೋಡಿ ಅದನ್ನು ಪರಿಶೀಲನೆ ಮಾಡಿ ಒಂದು ತೀರ್ಮಾನ ತಗೋಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಎಲ್ರಿಗೂ ಕೂಡ ಆ, ಹೇಳ್ತಾ ನನ್ನ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ನಮಸ್ಕಾರ.